ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ S D A, F D A ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳಲ್ಲಿ ಎರಡಕ್ಕಿಂತ ಹೆಚ್ಚು ಬಾರಿ ಕೇಳಲಾಗಿರ್ತಕ್ಕಂಥ ಪ್ರಮುಖ ಕೃತಿಗಳು ಅಥವಾ ಕಾದಂಬರಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮುಂದಿನ ದಿನಗಳಲ್ಲಿ ಈ ಒಂದು S D F D A recruitment ಆಗ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಅನ್ನ ಬಿಡಲಾಗುತ್ತೆ, ಕಾಲ್ ಫಾರ್ಮ್ ಅನ್ನ ಮಾಡಲಾಗುತ್ತೆ. ಆ ಒಂದು ಎಕ್ಸಾಮ್ಗಳಿಗೆ ಈ ಪ್ರಶ್ನೋತ್ತರಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಅಂದ್ರೆ ಎರಡಕ್ಕಿಂತ ಹೆಚ್ಚು ಬಾರಿ ಹಿಂದೆ ನಡೆದಿರ್ತಕ್ಕಂಥ S D F D ಎಕ್ಸಾಮ್ಗಳಲ್ಲಿ ಕೇಳಿರುವಂತಹ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಗಳನ್ನ ಮಾತ್ರ ನಾನಿಲ್ಲಿ ಡಿಸ್ಕಸ್ ಮಾಡ್ತೀನಿ. ಇದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಮತ್ತು ಇವುಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಇವುಗಳಲ್ಲಿ ಕಂಪಲ್ಸರಿಯಾಗಿ ನಿಮ್ಗೆ ಒಂದು ಮಾರ್ಕ್ಸ್ ಅನ್ನ ನೀವು ಪಡ್ಕೋಬಹುದಾಗಿದೆ. ಇವುಗಳಲ್ಲಿ ಕಂಪಲ್ಸರಿಯಾಗಿ ಒಂದನ್ನ ಕೇಳಲಾಗುತ್ತೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ, ಆ ಒಂದು ಡೌಟ್ಸ್ ಅನ್ನ ನಾವು ಕ್ಲಿಯರ್ ಮಾಡ್ತೀವಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಎಲ್ಲಾ ಕ್ಲಾಸ್ಗಳು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ. ಇಲ್ಲಿ ನೋಡಿ, S D A, F D A ಮತ್ತು ಗ್ರೂಪ್ ಸಿ ಪರೀಕ್ಷೆಗಳಲ್ಲಿ ಎರಡಕ್ಕಿಂತ ಹೆಚ್ಚು ಬಾರಿ ಕೇಳಲಾಗಿರುವಂತಹ ಪ್ರಮುಖ ಕೃತಿಗಳು. ಅಂದ್ರೆ ಈ ಕವಿಗಳು ಬೇರೆ ಕೃತಿಗಳನ್ನ ಬರೆದಿದ್ದಾರೆ. ನಾನಿಲ್ಲಿ ರಿಪೀಟೆಡ್ ಆಗಿರ್ತಕ್ಕಂಥ ಕೃತಿಗಳನ್ನ ಮಾತ್ರ ನಿಮ್ಗೆ ಹೇಳ್ತೀನಿ. ನೀವು ಎಕ್ಸಾಮ್ ಪಾಯಿಂಟ್ ಆಫ್ ಇಂದ ಎಲ್ಲಾ ಕೃತಿಗಳನ್ನ ನೀವು ಓದ್ಕೊಳ್ಳಿ. ನೋಡಿ, ಕುವೆಂಪು ಅವರ ಕೃತಿಗಳ ಬಗ್ಗೆ ನೋಡೋದಾದ್ರೆ, ಕಾದಂಬರಿಗಳ ಬಗ್ಗೆ ನೋಡೋದಾದ್ರೆ ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಈ ಕೃತಿಗಳನ್ನ ಹಿಂದೆ ನಡೆದಿರತಕ್ಕಂಥ ಎಕ್ಸಾಮ್ಸ್ ಗಳಲ್ಲಿ ಆಲ್ರೆಡಿ ಕೇಳಲಾಗಿದೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೃತಿಗಳಾಗಿರ್ತವೆ. ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ಮುಂದೆ ನೋಡೋದಾದ್ರೆ ಶಿವರಾಮ್ ಕಾರಂತ್ ಅವರ ಚೋಮನ ದುಡಿ, ಮರಳಿ ಮಣ್ಣಿಗೆ, ಮೂಕಜ್ಜಿಯ ಕನಸುಗಳು ಇವು ಆಲ್ರೆಡಿ ಎಸ್ ಡಿ ಎಕ್ಸಾಮ್ಗಳಲ್ಲಿ ರಿಪೀಟೆಡ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಗಳಾಗಿರ್ತವೆ. ಚೋಮನ ದುಡಿ ಈ ಕೃತಿಯನ್ನ ಬರೆದವರು ಯಾರು ಅಂತ ಕ್ವಶನ್ ಆಲ್ರೆಡಿ ರಿಪೀಟ್ ಆಗಿದೆ. ಇದಕ್ಕೆ ಸರಿಯಾದಂತ ಉತ್ತರ ಶಿವರಾಮ್ ಕಾರಂತ್. ಇವರ ಮೂಕಜ್ಜಿಯ ಕನಸುಗಳು ಕೃತಿಗೆ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ ಆಗಿರ್ತವೆ. ಹಾಗೆ ಮೂರನೇದಾಗಿ ನೋಡೋದಾದ್ರೆ you are Ananthamurthy ಇವರ ಸಂಸ್ಕಾರ, ಅವಸ್ಥೆ, ಘಟ ಶ್ರಾದ್ದ, ಭವ, ಬರ, ದಿವ್ಯ ಈ ಎಲ್ಲಾ ಕೃತಿಗಳನ್ನ ಆಲ್ರೆಡಿ ನಿಮ್ಗೆ ಕೇಳಲಾಗಿದೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕಾದಂಬರಿಗಳಾಗಿರ್ತವೆ. ಇವುಗಳನ್ನ ನೋಟ್ ಮಾಡ್ಕೊಳ್ಳಿ.
ಹಾಗೆ ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ ಎಸ್ ಎಲ್ ಭೈರಪ್ಪ ಇವರ ಕೃತಿಗಳನ್ನ ನೋಡೋದಾದ್ರೆ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ ಆಗಿರ್ತವೆ. ನೀವು ಯಾವುದೇ ಎಸ್ ಡಿ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಎಲ್ಲಾ ಕ್ವಶನ್ ಪೇಪರ್ಗಳನ್ನ ತೆಗೆದು ನೋಡಿ, ಇವುಗಳ ಮೇಲೆ ಒಂದು ಕ್ವಶನ್ ಅನ್ನ ಕಂಪಲ್ಸರಿಯಾಗಿ ಕೇಳಲಾಗಿದೆ. ಹಾಗಾಗಿ ಇವುಗಳನ್ನ ಮಾತ್ರ ನೀವು ಖಂಡಿತವಾಗಿ ಓದ್ಕೋಬೇಕಾಗಿರುತ್ತೆ. ನೋಡಿ, ವಂಶವೃಕ್ಷ, ನಾಯಿ ನೆರಳು, ದಾಟು, ಪರ್ವ, ಮಂದ್ರ, ಯಾನ, ತಬ್ಬಲಿ ನೀನಾದೆ ಮಗನೇ, ನೆಲೆ, ಇವು ಎಲ್ಲ ಎಸ್ ಎಲ್ ಭೈರಪ್ಪ ಅವರ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾದಂಬರಿಗಳಾಗಿರ್ತವೆ. ಇವುಗಳನ್ನ ನೀವು ಯಾವ್ದಾದ್ರು ಕ್ವಶನ್ ಪೇಪರ್ ಅನ್ನ ತೆಗೆದು ನೋಡಿ, ಇವುಗಳ ಮೇಲೆ ನಿಮ್ಗೆ ಒಂದು ಕ್ವಶನ್ ಅನ್ನ ಕೇಳಲಾಗಿರುತ್ತೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಹಾಗೆ ಚಂದ್ರಶೇಖರ್ ಕಂಬಾರ್ ಇವರ ಕೃತಿಗಳನ್ನ ನೋಡೋದಾದ್ರೆ ಕರಿಮಾಯಿ, ಸಿಂಗಾರವ್ವ, ಅಣ್ಣ ತಂಗಿ ಮತ್ತು ಅರಮನೆ ಇವು ಚಂದ್ರಶೇಖರ್ ಕಂಬಾರ್ ಅವರ ಪ್ರಮುಖವಾಗಿರ್ತಕ್ಕಂಥ ಕಾದಂಬರಿಗಳಾಗಿರ್ತವೆ. ಹಾಗೆ ಮುಂದಿನದ ಒಂದನ್ನು ನೋಡೋದಾದ್ರೆ ಪೂರ್ಣಚಂದ್ರ ತೇಜಸ್ವಿ ಇವರ ಬಗ್ಗೆ ನಿಮ್ಗೆ ಹೇಳೋದೇ ಬೇಡ. ಇವರ ಕೃತಿಗಳು, ಕಾದಂಬರಿಗಳು ತುಂಬಾನೇ ಚೆನ್ನಾಗಿರ್ತಕ್ಕಂಥ ಕಾದಂಬರಿಗಳಾಗಿರ್ತವೆ. ಇವುಗಳನ್ನ ನೀವು ಓದ್ಬೋದಾಗಿದೆ. ನೋಡಿ, ಇವರ ಚಿದಂಬರ ರಹಸ್ಯ, ಕರ್ವಾಲು, ಕಿರಗೂರಿನ ಗಯ್ಯಾಳಿಗಳು, ಜುಗಾರಿ ಕ್ರಾಸ್ ಈ ಕಾದಂಬರಿಗಳು ಈ ಕಾದಂಬರಿಗಳನ್ನ ನಿಮ್ಗೆ ಆಲ್ರೆಡಿ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಈ ಕರ್ವಾಲೋ ಕೃತಿ ಇದೆ ನೋಡಿ, ಇದು ಪುಸ್ತಕ ಪ್ರೇಮಿಗಳಿಗೆ ತುಂಬಾನೇ ಸೂಟ್ ಆಗಿರ್ತಕ್ಕಂಥ ಒಂದು ಕೃತಿಯಾಗಿರುತ್ತೆ. ಪುಸ್ತಕಗಳನ್ನ ಓದೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋರು ಮೊದಲನೇದಾಗಿ ಈ ಕರ್ವಾಲೋ ಕೃತಿಯನ್ನ ಓದಬಹುದಾಗಿದೆ. ಇದು ಸಸ್ಪೆನ್ಸ್ ಥ್ರಿಲ್ಲರ್ ಇರ್ತಕ್ಕಂಥ ಒಂದು ಕಾದಂಬರಿಯಾಗಿರುತ್ತೆ. ಹಾಗಾಗಿ ಇದು ತುಂಬಾನೇ ಚೆನ್ನಾಗಿರುವಂತಹ ಕೃ ಕಾದಂಬರಿಯಾಗಿದೆ. ಇದನ್ನ ನೀವು ಓದ್ಬೋದಾಗಿದೆ. ಹಾಗೆ ಅನುಪಮಾ ನಿರಂಜನ್ ಅವರ ಕೃತಿಗಳನ್ನ ನೋಡೋದಾದ್ರೆ, ಕಾದಂಬರಿಗಳನ್ನ ನೋಡೋದಾದ್ರೆ ಅನಂತಗೀತ, ಶ್ವೇತಾಂಬರಿ, ಹೃದಯವಲ್ಲಭ, ಸ್ನೇಹ ಪಲ್ಲವಿ, ಆಕಾಶಗಂಗೆ ಇವುಗಳ ಮೇಲೆ ನಿಮ್ಗೆ ಆಲ್ರೆಡಿ ಕ್ವಶನ್ ರೈಸ್ ಆಗಿದ್ದಾವೆ. ಹಾಗೆ ಮುಂದಿನದಾಗಿ ನೋಡೋದಾದ್ರೆ ರಾಯಸಂ ಭೀಮಸೇನ ರಾವ್, ನಾವು ಬೀಚಿ ಅಂತ ಏನು ಕರಿತೀವಿ, ಇವರ ಒಂದು ಪದನಾಮ ಆಗಿರುತ್ತೆ. ಬೀಚಿ ತುಂಬಾನೇ ಫೇಮಸ್ ಆಗಿರ್ತಕ್ಕಂಥ ಪದನಾಮ. ಇವರ ಪೂರ್ಣ ಹೆಸರು ರಾಯಸಂ ಭೀಮಸೇನ ರಾವ್. ಇವರನ್ನು ನಾವು ಬೀಚಿ ಅಂತ ಕೂಡ ಕರಿತೀವಿ. ಇವರ ದಾಸಕೂಟ, ಸರಸ್ವತಿ ಸಂಹಾರ, ಖಾದಿ ಸೀರೆ, ದೇವರಿಲ್ಲದ ಗುಡಿ ಇವು ಪ್ರಮುಖವಾಗಿರ್ತಕ್ಕಂಥ ಕಾದಂಬರಿಗಳಾಗಿರ್ತವೆ. ಹಾಗಾಗಿ ಇವುಗಳ ಮೇಲೆ ಕ್ವಶನ್ ರೈಸ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಇವುಗಳನ್ನ ಚೆನ್ನಾಗಿ ಓದ್ಕೊಳ್ಳಿ. ಹಾಗೆ ಅನಕೃ ಇವರ ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾವ್ ಕೃಷ್ಣಮೂರ್ತಿ ಅಂತ. ಇವರ ಸಂಧ್ಯಾರಾಗ, ನಟ ಸಾರ್ವಭೌಮ, ಜೀವನ ಯಾತ್ರೆ, ಸಾಹಿತ್ಯ ರತ್ನ ಈ ಎಲ್ಲಾ ಕೃತಿಗಳು ತುಂಬಾ ಫೇಮಸ್ ಆಗಿರ್ತಕ್ಕಂಥ ಕೃತಿಗಳಾಗಿರ್ತವೆ. ಇವುಗಳ ಮೇಲೆ ನಿಮ್ಗೆ ಕ್ವಶನ್ ಅನ್ನ ರೈಸ್ ಖಂಡಿತ ಮಾಡೇ ಮಾಡ್ತಾರೆ. ಇವು ನಿಮ್ಗೆ ಮುಂಬರುವಂತಹ ಎಸ್ ಡಿ ಎಕ್ಸಾಮ್ ಏನಿದಾವೆ, F D exam call form ಆಗ್ತವೆ, ಅವುಗಳಲ್ಲಿ ಕನ್ನಡ ಪೇಪರ್ ಅಲ್ಲಿ ನಿಮ್ಗೆ ಸಾಮಾನ್ಯ ಕನ್ನಡದಲ್ಲಿ ಇವುಗಳನ್ನ ಕೇಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ.
ಮುಂದೆ ನೋಡೋದಾದ್ರೆ ಬರಗೂರು ರಾಮಚಂದ್ರಪ್ಪ ಇವರ ಸೂತ್ರ, ಭರತನಗರಿ, ಒಂದು ಊರಿನ ಕತೆ, ಸ್ವಪ್ನ ಮಂಟಪ ಇವುಗಳ ಮೇಲೆ ಕೂಡ ಕ್ವಶನ್ ರೈಸ್ ಮಾಡಲಾಗಿದೆ. ಇವು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಹಾಗೆ ದೇವನೂರು ಮಹಾದೇವ ಇವರ ಕುಸುಮ ಬಾಲೆ ಇವರ ಇನ್ನೊಂದು ಫೇಮಸ್ ಆಗಿರ್ತಕ್ಕಂಥ ಪುಸ್ತಕ ಇದೆ, ಅದು ಎದೆಗೆ ಬಿದ್ದ ಅಕ್ಷರ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೃತಿ ಇದು ಕೂಡ ಆಗಿರುತ್ತೆ. ಹಾಗಾಗಿ ಇದು ಮತ್ತೆ ಕುಸುಮ ಬಾಲೆ ಇವುಗಳನ್ನ ಆಲ್ರೆಡಿ ನಿಮ್ಗೆ ಎಕ್ಸಾಮ್ಸ್ ಗಳಲ್ಲಿ ಕೇಳಲಾಗಿದೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ, ಸ್ಟಡಿ ಮಾಡಿ. ಯಾಕಂದ್ರೆ ನಿಮ್ಗೆ ಇನ್ನೂ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಖಾಲಿ ಇರುವಂತಹ ಎಸ್ ಡಿ ಎ ಆಗಿರ್ಬೋದು, ಎಫ್ ಡಿ ಎ ಆಗಿರ್ಬೋದು ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳನ್ನ ಕೆ ಪಿ ಎಸ್ ಸಿ ಇಲಾಖೆ ಕಡೆಯಿಂದ ಅಥವಾ ಕೆ ಎ ಇಲಾಖೆ ಕಡೆಯಿಂದ ನಿಮ್ಗೆ ಖಂಡಿತವಾಗ್ಲಿ ಕಾಲ್ ಫಾರ್ಮ್ ಮಾಡಲಾಗುತ್ತೆ. ಅದಕ್ಕಾಗಿ ನೀವು ಈಗಿಂದಾನೇ ಒಂದು ಸ್ಟಡಿ ಏನಿದೆ ಅದನ್ನ ಕಂಟಿನ್ಯೂ ಮಾಡಿ. ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾದ ವಿಡಿಯೋಗಳನ್ನ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಆನ್ಲೈನ್ ಕೋಚಿಂಗ್ ಅನ್ನು ನೀಡಲಾಗುತ್ತೆ. ಹಾಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ ಮತ್ತು Instagram channel Kannada library dot in ಅಂತೇಳಿ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇದೆ. ನೀವು ಅಲ್ಲಿ ಹೋಗಿ ಫಾಲೋ ಮಾಡಿ. ಇದೇ ರೀತಿಯಾದ ಅಪ್ಡೇಟ್ಸ್ಗಳಿಗಾಗಿ ನೀವು ನಮ್ಮ ಚಾನಲ್ಸ್ಗಳನ್ನ ಫಾಲೋ ಮಾಡಬಹುದಾಗಿದೆ. ಇದಿಷ್ಟು ಸ್ನೇಹಿತರೆ, ಕನ್ನಡ ಸಾಹಿತ್ಯದಲ್ಲಿ ಎಸ್ ಡಿ ಎ ಮತ್ತು ಎಫ್ ಡಿ ಎ ಆಗಿರ್ಬೋದು, ಗ್ರೂಪ್ ಸಿ ಎಕ್ಸಾಮ್ಗಳಲ್ಲಿ ಮೋಸ್ಟ್ ಆಫ್ ಟೈಮ್ ರಿಪೀಟೆಡ್ ಆಗಿರ್ತಕ್ಕಂಥ, ಆಲ್ರೆಡಿ ಕೇಳಲಾಗಿರ್ತಕ್ಕಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾದಂಬರಿಗಳ ಬಗ್ಗೆ ಮಾಹಿತಿ ಮತ್ತು ಅವುಗಳನ್ನ ಬರೆದಿರುವಂತಹ ಕವಿಗಳ ಬಗ್ಗೆ ಮಾಹಿತಿ ಇಷ್ಟ ಆಗಿರುತ್ತೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.